ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಮೆಂತ್ಯ ಸೊಪ್ಪಿಂದ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು, ಸ್ವಲ್ಪ ತುಪ್ಪ, ಒಂದೂವರೆ ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಗಸಗಸೆ, ಒಂದು ದಪ್ಪಗೆಡ್ಡೆ ಬೆಳ್ಳುಳ್ಳಿ, ಒಂದು ಆರು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಎಣ್ಣೆ, ಒಂದು ದಪ್ಪಗೆಡ್ಡೆ ಈರುಳ್ಳಿ, ಒಂದು ದಪ್ಪದ ಟೊಮೊಟೊ, ಒಂದು ಮುಕ್ಕಾಲು ಬಟ್ಲು ತೆಂಗಿನಕಾಯಿ ತುರಿ, ರುಚಿಗೆ ಉಪ್ಪು. ನೋಡಿ, ಪದಾರ್ಥಗಳೆಲ್ಲ ರೆಡಿ ಇದೆ. ಈಗ ಸ್ಟವ್ ಹಚ್ಚಿ ಒಲೆ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ ಸೇರಿಸ್ಕೊಳ್ಳೋಣ. ಎಲ್ಲರೂ ಸಾಮಾನ್ಯವಾಗಿ ಮೆಂತ್ಯ ಸೊಪ್ಪಿಂದ ಪಲ್ಯ ಮಾಡ್ತಾರೆ, ನಾವು ತಿಂದಿರ್ತೀವಿ. ಅದು ಸ್ವಲ್ಪ ಕಹಿ ಕಾಣ್ತಾ ಇರುತ್ತೆ ನಾವು ಹೇಗೆ ಮಾಡಿದ್ರೂ. ಆದರೆ ಈ ರೀತಿ ಗೊಜ್ಜು ಮಾಡೋದ್ರಿಂದ ಕಹಿ ಎಲ್ಲೂ ಗೊತ್ತಾಗಲ್ಲ ನಮಗೆ, ತುಂಬ ಸೊಗಸಾಗಿರುತ್ತೆ ರುಚಿ. ನೋಡಿ, ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿಸ್ಕೊಳ್ಳೋಣ ಎಣ್ಣೆಯಲ್ಲಿ. ಈರುಳ್ಳಿ ಬಾಡಿದ ನಂತರ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ದಪ್ಪ ಗ ಕಟ್ಟು ತೊಗೊಂಡಿದ್ದೀನಿ, ತೊಳೆದು ಸಣ್ಣಗೆ ಹೆಚ್ಕೋಬೇಕು. ಇದು ಒಗ್ಗರಣೆಯಲ್ಲೇ ಬಾಡುತ್ತೆ. ಹೀಗೆ ತಿರುಗಿಸ್ತಾ ಇದ್ದರೆ ಒಗ್ಗರಣೆಯಲ್ಲೇ ಬಾಡ್ಕೊಳ್ಳುತ್ತೆ. ಅಷ್ಟರಲ್ಲಿ ಮತ್ತೊಂದು ಕಡೆ ಒಂದು ಬಾಣಲಿ ಇಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ ಉಳಿದಿರ್ತಕ್ಕಂಥ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ವಲ್ಲ ದಪ್ಪದು, ಅದರಲ್ಲಿ ಅರ್ಧ ಭಾಗ ಒಗ್ಗರಣೆಗೆ, ಅರ್ಧ ಭಾಗ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ಅರ್ಧ ಭಾಗ ಉಳಿದಿರ್ತಕ್ಕಂಥದ್ದು ಸೇರಿಸ್ಕೊಂಡು ಅದಕ್ಕೊಂದು ಆರು ಒಣಮೆಣ್ಸಿನ್ಕಾಯಿ, ಒಂದು ದಪ್ಪ ಗೆಡ್ಡೆ ಸಿಪ್ಪೆ ಸುಳಿದಿರ್ತಕ್ಕಂಥ ಬೆಳ್ಳುಳ್ಳಿ, ಒಂದೂವರೆ ಸ್ಪೂನು ಧನಿಯಾ, ಗಸಗಸೆ, ಸ್ವಲ್ಪ ಕರಿಬೇವು ಹಾಗೂ ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ತಳ ಹಿಡಿಸ್ದೆ ಕೈ ಆಡಿಸ್ತಾ ಕಂದು ಬಣ್ಣ ಬರೋವರೆಗೂ ತಿರುಗಿಸೋಣ. ಹಾಗೆ ಆ ಕಡೆ ಪಕ್ಕದಲ್ಲೂ ನಾವು ಸೊಪ್ಪನ್ನು ಕೈ ಆಡಿಸ್ತಾ ಇರಬೇಕಾಗತ್ತೆ, ಅದು ಒಗ್ಗರಣೆಯಲ್ಲೇ ಬಾಡ್ತಾ ಇರುತ್ತೆ. ನೋಡಿ, ಈಗ ನಾವು ಇಲ್ಲಿ ಹುರ್ಕೊಂಡಿದ್ದೆಲ್ಲ ಆಯಿತು. ಅದಕ್ಕೆ ಒಂದು ಮುಕ್ಕಾಲು ಬಟ್ಲು ಕಾಯಿ ತುರಿ ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ ನಂತರ ಒಂದು ಸಾರಿ ಮಿಕ್ಸ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ. ಮಸಾಲೆ ರೆಡಿ ಆಯಿತು. ಅಷ್ಟರಲ್ಲಿ ಈ ಕಡೆ ಸೊಪ್ಪು ಮುಕ್ಕಾಲು ಭಾಗ ಒಗ್ಗರಣೆಯಲ್ಲೇ ಬೆಂದ್ಕೊಂಡಿರುತ್ತೆ. ನೋಡಿ, ಗೊತ್ತಾಗುತ್ತಲ್ಲ, ಮುಕ್ಕಾಲು ಭಾಗ ಬೆಂದಿದೆ. ಈ ಸಮಯದಲ್ಲಿ ನಾವು ಮಸಾಲೆನ ಸೇರಿಸ್ಕೋಬೇಕು. ಆ ಜಾರ್ಗೆ ಇನ್ನು ಸ್ವಲ್ಪ ನೀರು ಹಾಕಿ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ತಿರುಗಿಸ್ತಾ ಇರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕು. ಈ ಗೊಜ್ಜು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ದೋಸೆಗೆ, ಚಪಾತಿಗೆ, ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ರುಚಿ ಅದ್ಭುತವಾಗಿ ಬರುತ್ತೆ. ಎಲ್ಲರೂ ನಿಮ್ಮ ಮನೆಗಳಲ್ಲಿ ಒಂದು ಸರಿ ಮಾಡಿ ನೋಡಿ. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈಗ ಐದರಿಂದ ಹತ್ತು ನಿಮಿಷ ಕುದ್ದಿದೆ, ಗೊಜ್ಜು ಸಿದ್ಧ ಆಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪಿಂದು ಗೊಜ್ಜು ಅಂತಲೇ ಅನಿಸಲ್ಲ ನಮಗೆ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಮುಂದೆ ಇನ್ನೊಂದು ವಿಡಿಯೋ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.